ಅಲ್ಲಿಂದನೇ ಚೆಕ್ ಮಾಡಿ ಫೆಡರಲ್ ಬ್ಯಾಂಕ್ ನಮ್ಗೇನಾಗಿದೆ, ವೆರಿ ಬಿಗ್ ಮೂವ್ ಅನ್ನೋದು ಹೋಗಿದೆ. ಸೊ ಈ ಥರ ವ್ಯಾಲ್ಯೂ ಇನ್ವೆಸ್ಟರ್ ಝೋನ್ನ ಸ್ಕ್ಯಾನರ್ ಮುಖಾಂತರ ಟೆಕ್ನಿಕಲ್ ಅನಾಲಿಸಿಸ್ ಡಾಟ್ನ ಕನೆಕ್ಟ್ ಮಾಡಿ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ನಮಸ್ಕಾರ ಸ್ನೇಹಿತರೆ, welcome back to the channel. ಇವತ್ತಿನ ಸೆಷನ್ಲಿ ನಾವು ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ ಅಥವಾ ಹೆವಿ ವೇಟ್ಸ್ ಅಂತ ಏನು ಕರಿತೀವಿ, ಈ ಸ್ಟಾಕ್ಸ್ ಅಲ್ಲಿ ಬಾಟಮ್ನ ಹೇಗೆ ಐಡೆಂಟಿಫೈ ಮಾಡೋದು. ಸೊ ಬಾಟಮ್ನ ಐಡೆಂಟಿಫೈ ಮಾಡೋಕ್ಕೆ ಸುಮಾರು ಮೆಥಡ್ಸ್ ಇದೆ. ಲೀಡಿಂಗ್ ಇಂಡಿಕೇಟರ್ಸ್ ಮುಖಾಂತರ ಐಡೆಂಟಿಫೈ ಮಾಡ್ತೀವಿ, ಪ್ರೈಸ್ ಆಕ್ಷನ್ ಮುಖಾಂತರ ಐಡೆಂಟಿಫೈ ಮಾಡ್ತೀವಿ. ಸೊ ನಾನಿವತ್ತು one of the best leading indicator with price action ಎರಡನ್ನ ಕಂಬೈನ್ ಮಾಡಿ ಆ pin point bottom ನ ಹೇಗೆ ಎಂಟ್ರಿ ತಗೋಬೇಕು, price action, volume, leading indicator ಈ ಮೂರನ್ನ ಕಂಬೈನ್ ಮಾಡಿ ನಾವು ತಿಳ್ಕೊಳ್ಳೋಣ. ನೋಡಿ, ಯಾವ್ದಾದ್ರು ಒಂದು ಸ್ಟಾಕು ಫಂಡಮೆಂಟಲಿ ಸ್ಟ್ರಾಂಗ್ ಇರಬೇಕು, ಲಾರ್ಜ್ ಕ್ಯಾಪಲ್ಲಿ ಇರಬೇಕು. ಸೊ ಆ ಥರ ಸ್ಟಾಕ್ಸು ನಮಗೆ lower low, lower high, lower low, lower high, so ಈ ಥರ ಒಂದು ಸ್ಟ್ರಕ್ಚರ್ ಬರ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಇದು ಬಂದು ಸಪ್ಲೈ ಝೋನ್. ಏನು ನಮಗೆ ಹೈಯೆಸ್ಟ್ ಪಾಯಿಂಟಿಂದ ಈ ಲೋ ಅಥವಾ ಈ ಲೋ ಇಲ್ಲಿ ತನಕ ಸಪ್ಲೈ ಝೋನ್ ಕ್ರಿಯೇಟ್ ಆಗ್ತಾ ಇದೆ. ಸೊ ನೆಕ್ಸ್ಟು ಈ ಸ್ಟಾಕ್ let's ಈ ಥರ ಡಿಮ್ಯಾಂಡ್ ಝೋನ್ಗೆ ಶಿಫ್ಟ್ ಆಗುತ್ತೆ. ನಮಗೆ ನೆಕ್ಸ್ಟ್ ಒಂದು ಮೂರು ತಿಂಗಳು ಅಥವಾ ನೆಕ್ಸ್ಟ್ ಒಂದು ಆರು ತಿಂಗಳು ನಮಗೆ ಈ ಥರ ಸ್ಟಾಕು ಅಕ್ಯುಮುಲೇಟ್ ಆಗ್ತಾ ಆಗ್ತಾ ಮೇಲೆ ಹೋಗೋಕ್ಕೆ ಶುರುವಾಗುತ್ತೆ. ಸೊ ನಮ್ಗೆ ಏನು ಬೇಕು, ಈ ಝೋನ್ ಇದೆಯಲ್ವಾ, ಏನು ಸಪ್ಲೈಯಿಂದ ಡಿಮ್ಯಾಂಡ್ಗೆ ಶಿಫ್ಟ್ ಆಗಿರೋ ಝೋನ್ ಇದೆಯಲ್ವಾ, ಸೊ ಈ ಝೋನ್ನ ಬಾಟಮಲ್ಲಿ ಐಡೆಂಟಿಫೈ ಮಾಡ್ಬೇಕು. ನಾನು previous supply and demand strategy ನಾನು ಹೇಳ್ಕೊಡುವಾಗ first previous lower high breakout ಆಗಬೇಕು ಮತ್ತೆ ಡಿಸ್ಕೌಂಟ್ ಝೋನ್ ಬರಬೇಕಂತ ಸುಮಾರು ಲಾಜಿಕ್ಸ್ನ ಹೇಳಿದ್ದೆ. ಯಾಕಂದ್ರೆ ಆ ಒಂದು ಕಾನ್ಸೆಪ್ಟ್ ಬಂದು ಎಲ್ಲ ಸ್ಟಾಕ್ಸ್ಗೂ ಅಪ್ಲೈ ಆಗುತ್ತೆ. ಬಟ್ ಈಗ ನಾನು ಇಲ್ಲಿ ಹೆವಿ ವೇಟ್ಸಲ್ಲಿ ನಾನು ಏನು ಚೆಕ್ ಮಾಡ್ತಿದ್ದೀನಿ, ಬಾಟಮಿಂದನೇ ನನಗೆ ಈವನ್ ಬಿಫೋರ್ ನನಗೆ ಪ್ರೀವಿಯಸ್ ಲೋಯರ್ ಹೈ ಬ್ರೇಕ್ ಆಗೋಕ್ಕಿಂತ ಬಿಫೋರೇ ನನಗೆ ಬಾಟಮಲ್ಲೇ ಕನ್ಫರ್ಮೇಷನ್ ಕೊಟ್ಬಿಡಬೇಕು, ಇಲ್ಲಿಂದ ಸ್ಟಾಕ್ ಬೌನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದು ಹೇಗೆ ನಡೆಯುತ್ತೆ ಅಂತ ಹೇಳ್ತೀನಿ ನೋಡಿ. ಯಾವ್ದೋ ಒಂದು ಸ್ಟಾಕ್ ತುಂಬ ಫಂಡಮೆಂಟಲಿ ಸ್ಟ್ರಾಂಗ್ ಇದೆ ಅಂತ ತಿಳ್ಕೊಳ್ಳೋಣ, ಅಥವಾ ನಿಫ್ಟಿ ಫಿಫ್ಟಿ ಸ್ಟಾಕ್ಸ್ ಅಥವಾ ನಿಫ್ಟಿ ಹಂಡ್ರೆಡ್ ಅಥವಾ ನಿಫ್ಟಿ ಟೂ ಹಂಡ್ರೆಡ್ ಸ್ಟಾಕ್ಸ್ ತಗೊಳ್ಳೋಣ. ಸೊ ಈ ಸ್ಟಾಕ್ಸಲ್ಲಿ ಬೇಸಿಕಲಿ ನಮ್ಗೆ ಏನಾಗುತ್ತೆ ಅಂದರೆ ಎರಡು ತಿಂಗಳು, ಮೂರು ತಿಂಗಳು ಅಥವಾ ಸಮ್ ಟೈಮ್ಸ್ ಸಿಕ್ಸ್ ಮಂತ್ಸ್ ಕನ್ಸಿಕ್ಯೂಟಿವ್ ಆಗಿ lower low, lower high pattern create ಆಗ್ತಾ ಇರುತ್ತೆ. ಅಂದರೆ ಸಪ್ಲೈ ಝೋನ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ ಸಪ್ಲೈ ಝೋನ್ ಕ್ರಿಯೇಟ್ ಆಗೋ ಟೈಮಲ್ಲಿ ಬಿಗ್ ಇನ್ಸ್ಟಿಟ್ಯೂಷನ್ಸ್ ಏನು ಮಾಡ್ತಾರೆ ಅಂತಂದರೆ ಒಂದು ಸರ್ಟೈನ್ ಲೆವೆಲ್ಗೆ, ಅಟ್ ಒನ್ ಪರ್ಟಿಕ್ಯುಲರ್ ಲೆವೆಲ್ಗೆ ಪ್ರೈಸ್ ಅನ್ನೋದು ಬಂದಾಗ ಹ್ಯೂಜ್ ಮನಿ ಜೊತೆಗೆ, ಯಾಕಂದರೆ ಅದು ಡಿಸ್ಕೌಂಟೆಡ್ ಪ್ರೈಸ್ ಯಾವಾಗ ಸ್ಟಾಕ್ ಅನ್ನೋದು ಬರುತ್ತೋ ಆವಾಗ ಹ್ಯೂಜ್ ಮನಿ ಅಲ್ಲಿ ಎಂಟ್ರಿ ತಗೊಂಡ್ಬಿಡ್ತಾರೆ ಬಾಟಮಲ್ಲಿ. ಅವಾಗ ನಿಮಗೆ ವಾಲ್ಯೂಮು ಸಹ ಬಾಟಮಲ್ಲಿ ಕೆಳಗಡೆ ಕ್ಲೀನಾಗಿ ಕಾಣಿಸುತ್ತೆ. ಆ ಸ್ಟಾಕ್ ಅಷ್ಟು ಡೌನ್ ಬಂದಮೇಲೆ ಅಷ್ಟು huge volume plus big buying candle create ಆದಾಗ ಸೊ ಅಲ್ಲಿಂದ ಪ್ರೈಸ್ ರಿವರ್ಸಲ್ ಆಗುತ್ತೆ ಅಂತ ನಾನು ಎಕ್ಸಾಂಪಲ್ಸ್ ಮುಖಾಂತರ ತೋರಿಸ್ಕೊಡ್ತೀನಿ, ನಿಮ್ಗೆ ಇನ್ನೂ ನೀಟಾಗಿ ಅರ್ಥ ಆಗುತ್ತೆ. ನೋಡಿ, ನಾವು ಟೈಪ್ಸ್ ಆಫ್ ಇನ್ವೆಸ್ಟರ್ನ ಕಲಿಯುವಾಗ ಟೂ ಟೈಪ್ಸ್ ಆಫ್ ಇನ್ವೆಸ್ಟರ್ ಇರ್ತಾರೆ. ಒಂದು ಬಂದು ಗ್ರೋತ್ ಇನ್ವೆಸ್ಟರು, ಎರಡನೇದು ಬಂದು value investor. Growth investor company ಗ್ರೋತ್ನ basis ಆಗಿ ಇಟ್ಕೊಂಡು ಲಾಂಗರ್ ಡ್ಯೂರೇಷನ್ಲಿ ಡಿಕೇಟ್ಸ್ ಕಾಲ ಇನ್ವೆಸ್ಟ್ಮೆಂಟ್ ಮಾಡೋರು ಗ್ರೋತ್ ಇನ್ವೆಸ್ಟರ್ ಅಂತ ಕರಿತೀವಿ. ಅದೇ ವ್ಯಾಲ್ಯೂ ಇನ್ವೆಸ್ಟರ್ ಅಂತ ಬಂದಾಗ ವ್ಯಾಲ್ಯೂ ಇನ್ವೆಸ್ಟರ್ ಏನು ಮಾಡ್ತಾನೆ, discounted price of the share ಅಂತ ಕರಿತೀವಿ. ಅಂದರೆ ಯಾವುದೇ ಒಂದು ಸ್ಟಾಕ್ನ ನಾವು ಮೂರು ವಿಧದಲ್ಲಿ ಡಿವೈಡ್ ಮಾಡ್ತೀವಿ ಪ್ರೈಸಲ್ಲಿ, ಓಕೆನಾ. ಒಂದು ಬಂದು ಬಿ ಇ ಪಿ ಝೋನ್, ಅಂದರೆ ಇದನ್ನು ಇಂಟ್ರೆನ್ಸಿಕ್ ವ್ಯಾಲ್ಯೂ ಅಂತಲೂ ಕರಿತೀವಿ. ಆ್ಯಂಡ್ ಇನ್ನೊಂದು ಬಂದು ಡಿಸ್ಕೌಂಟ್ ಝೋನ್. ಈ ಬಾಟಮ್ ಈ ಲೆಟ್ಸ್ ಇದು ಬಂದು ಡಿಸ್ಕೌಂಟ್ ಝೋನ್. ಸೊ ಇದ್ರ ಮೇಲ್ಗಡೆ ಏನು ನೋಡ್ತಿದ್ರಾ, ಇದು ಬಂದು ಪ್ರೀಮಿಯಂ ಝೋನ್. ಸೊ ಈಗ original value of the share ಬಂದು let's say ಈಗ ನಾನು ಇದು ಬಾಟಮ್ ಬಂದು ಡಿಸ್ಕೌಂಟ್ ಝೋನ್ ಅಂತ ತಗೊತೀನಿ.
ಸೊ ನಾವು ಈಗ ನೀವು ಅಬ್ಸರ್ವ್ ಮಾಡಿ, ಈ ಟಾಪಲ್ಲಿ ಏನು ನೋಡ್ತಿದ್ರ, ಇದು ಬಂದು ರೆಡ್ ಕಲರ್ ಇರೋದು ಬಂದು ಪ್ರೀಮಿಯಂ ಝೋನ್. ಅಂದರೆ ಈಗ ಸೊ let's ಯಾವ್ದಾದ್ರು ಒಂದು ಸ್ಟಾಕ್ ನಮಗೆ ಒರಿಜಿನಲ್ ವ್ಯಾಲ್ಯೂ ಬಂದು ಹಂಡ್ರೆಡ್ ರುಪೀಸ್ ಇದೆ ಅಂತ ತಿಳ್ಕೊಳ್ಳೋಣ. ಸೊ ನೂರ ಐದು ಅಥವಾ ತೊಂಬತ್ತೈದು ಈ ಬಿಟ್ವೀನಲ್ಲಿ ಫೈವ್ ಪರ್ಸೆಂಟ್ ಬಿಟ್ವೀನಲ್ಲಿ ಟ್ರೇಡ್ ಆಗುತ್ತಲ್ವಾ. ಸೊ ಆ ಝೋನ್ ಬಂದು ನಾವು ಬಿ ಇ ಪಿ ಝೋನ್ ಅಥವಾ ಇಂಟ್ರೆನ್ಸಿಕ್ ವ್ಯಾಲ್ಯೂ ಝೋನ್ ಅಂತ ಕರಿತೀವಿ. ಅಂದರೆ ಒರಿಜಿನಲ್ ವ್ಯಾಲ್ಯೂ ಎಷ್ಟಿತ್ತೋ ಅಷ್ಟೇ ಪ್ರೈಸ್ಗೆ ಮಾರ್ಕೆಟಲ್ಲಿ ಟ್ರೇಡ್ ಆಗ್ತದೆ ಸ್ಟಾಕು. ನೆಕ್ಸ್ಟ್ ಬಂದು ನೂರು ರೂಪಾಯಿ ಅಥವಾ ನೂರ ಐದು ರೂಪಾಯಿ ಏನು ಆ ಒಂದು ಶೇರ್ ವ್ಯಾಲ್ಯೂ ಇದೆ, ಅದು ಬಂದು ನೂರ ಐವತ್ತು ಇನ್ನೂರು ರೂಪಾಯಿ ಟ್ರೇಡ್ ಆಗ್ತದೆ ಅಂತ ತಿಳ್ಕೊಳ್ಳೋಣ. ಸೊ ಅದು ಬಂದು ಪ್ರೀಮಿಯಂ ವ್ಯಾಲ್ಯೂ ಅಂತ ಕರಿತೀವಿ. ಏನು ಈ ರೆಡ್ ಕಲರ್ ಇದೆ ಅದು ಪ್ರೀಮಿಯಂ ವ್ಯಾಲ್ಯೂ, ಅಂದರೆ ಓವರ್ ವ್ಯಾಲ್ಯೂ ಆಗಿದೆ ಅಂತ ಅರ್ಥ. ಅದೇ ನಮಗೆ ಶೇರ್ ವ್ಯಾಲ್ಯೂ ಬಂದು ನೂರು ಅಥವಾ ನೂರ ಐದು ರೂಪಾಯಿ ಟ್ರೇಡ್ ಆಗ್ತಾ ಇರೋದು ಬಂದು ಎಂಬತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಲೆಟ್ಸ್ ಐವತ್ತು ರೂಪಾಯಿ ಟ್ರೇಡ್ ಆಗ್ತಾ ಇದೆ. ಸೊ ಅದನ್ನ ಬಂದು ಡಿಸ್ಕೌಂಟೆಡ್ ವ್ಯಾಲ್ಯೂ ಅಂತ ಕರಿತೀವಿ. ಸೊ ಈ ಡಿಸ್ಕೌಂಟೆಡ್ ವ್ಯಾಲ್ಯೂ ಝೋನ್ ಇದೆಯಲ್ವಾ, ಸೊ ಈ ಝೋನ್ನ ಆಪರ್ಚುನಿಟಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡೋರನ್ನೇ ನಾವು ವ್ಯಾಲ್ಯೂ ಇನ್ವೆಸ್ಟರ್ ಅಂತ ಕರಿತೀವಿ. ಸೊ ಇದು ಬೇಸಿಕಲಿ ನಮ್ಗೆ ಯಾವಾಗ ಸಿಗತ್ತೆ ಅಂದರೆ ಫಂಡಮೆಂಟಲ್ ಅನಾಲಿಸಿಸ್ನ ಡೀಪಾಗಿ ಕಲಿತು ಆ ಸ್ಟಾಕ್ ಪ್ರೀಮಿಯಮಲ್ಲಿ ಇದೆಯಾ ಡಿಸ್ಕೌಂಟಲ್ಲಿ ಇದೆಯಾ ಅಂತ ಚೆಕ್ ಮಾಡಬೇಕಾಗಿರುತ್ತೆ. ಸೊ ಅಷ್ಟು ಪೇಷನ್ಸು ಪ್ಲಸ್ ಅಷ್ಟು ನಾಲೆಜ್ನ ತಗೊಳ್ಳೋಕ್ಕೆ ತುಂಬ ಟೈಮ್ ಹಿಡಿಯೋದ್ರಿಂದ ನಾವು ಟೆಕ್ನಿಕಲ್ ಅನಾಲಿಸಿಸ್ ಡಾಟ್ಸ್ನ ಕನೆಕ್ಟ್ ಮಾಡಿ ಡಿಸ್ಕೌಂಟೆಡ್ ವ್ಯಾಲ್ಯೂನಲ್ಲಿ ಯಾವ ಸ್ಟಾಕ್ ಇದೆ ಅಂತ ಐಡೆಂಟಿಫೈ ಮಾಡ್ತೀವಿ. ಸೊ ಇದಕ್ಕೆ ನೀವು ಸಿಂಪಲಾಗಿ ನೀವೇನು ಮಾಡಬೇಕು ಅಂತಂದರೆ ಫಸ್ಟು ಆ ಸ್ಟಾಕು ಹೆವಿ ವೆಯ್ಟ್ಸಲ್ಲಿ ಇರಬೇಕು, ಅಂದರೆ ನಿಫ್ಟಿ ಟೂ ಹಂಡ್ರೆಡ್ಗೆ ಸ್ಟಿಕ್ ಆಗಿ ಮ್ಯಾಕ್ಸಿಮಮ್. ಸೊ ಇದಾದ ನಂತರ ನೆಕ್ಸ್ಟ್ ಬಂದು ಆ ಸ್ಟಾಕು ಕಂಟಿನ್ಯೂಸ್ ಆಗಿ ಸಪ್ಲೈ ಝೋನ್ ಕ್ರಿಯೇಟ್ ಆಗಿರಬೇಕು. ನಾನು ನಿಮ್ಗೆ ಇಲ್ಲಿ ಏನು ತೋರಿಸ್ಕೊಟ್ಟೆ ಎಕ್ಸಾಕ್ಟ್ಲಿ ಈ ಝೋನ್ ಏನು ತೋರಿಸ್ಕೊಟ್ಟೆ, ಈ ಥರ ಸಪ್ಲೈ ಝೋನ್ ಇರಬೇಕು. ಆ್ಯಂಡ್ ಬಾಟಮಲ್ಲಿ ಬಿಗ್ ಬೈಯಿಂಗ್ ಕ್ಯಾಂಡಲ್ ಜೊತೆಗೆ ಬಿಗ್ ವಾಲ್ಯೂಮ್ ಬಂದಿರಬೇಕು. ಆ ಎಂಟೈರ್ ಬಾಡಿ ಅಥವಾ entire candle, so complete lower Bollinger band ಕೆಳಗಡೆ ಇರಬೇಕು. Last six months last eight months ವಾಲ್ಯೂಮ್ನ dominate ಮಾಡಿರಬೇಕು. ಸೊ ಇದು ಇಷ್ಟು ನಾನು ನಿಮಗೆ ಎಕ್ಸಾಂಪಲ್ಸ್ ಮುಖಾಂತರ ತೋರಿಸ್ಕೊಡ್ತೀನಿ, ಇನ್ನೂ ನೀಟಾಗಿ ಅರ್ಥ ಆಗುತ್ತೆ. ಈಗ ನೋಡಿ, ನಾನು ನಿಮಗೆ ಫಸ್ಟ್ ಬಂದು ಇನ್ಫೋಸಿಸ್ ಸ್ಟಾಕ್ ತಗೊಂತೀನಿ. ಇನ್ಫಿ ಅನ್ನೋ ಸ್ಟಾಕು ಚೆಕ್ ಮಾಡಿ. ಇದು ಬಂದು large cap heavy weight stock. First ನಾನು ನಿಮಗೆ ಲೊಕೇಶನ್ ತೋರಿಸ್ಕೊಡ್ತೀನಿ, ಅದಾದಮೇಲೆ ಇಂಡಿಕೇಟರ್ ಹೆಲ್ಪು ಸಹ ಹೇಗೆ ತಗೊಂತೀವಿ ಅಂತ ತೋರಿಸ್ಕೊಡ್ತೀನಿ. ಈಗ ನೀವು ನೋಡಿ ಇನ್ಫೋಸಿಸ್ ಏನಾಗ್ತಾ ಇತ್ತು, ಈ ಲೊಕೇಶನ್ ನೀವು ಅಬ್ಸರ್ವ್ ಮಾಡಿ. ನಮಗೆ ಪ್ರೈಸು ಈ ಹೈಯೆಸ್ಟ್ ಪಾಯಿಂಟಿಂದ lower low, lower high, lower low, ಮತ್ತು ನಮಗೆ ಇಲ್ಲಿ ನೋಡಿ ಲೋಯರ್ ಹೈ ಮತ್ತು ನ್ಯೂ ಲೋಯರ್ ಲೋ. ಸೊ ಈ ಥರ ಪ್ರೈಸ್ ಅನ್ನೋದು ಡೌನ್ ಟ್ರೆಂಡ್ ಅಂದರೆ ಸಪ್ಲೈ ಝೋನಲ್ಲಿತ್ತು. ನೀವು ಹೈಯೆಸ್ಟ್ ಪಾಯಿಂಟಿಂದ ಲೋಯೆಸ್ಟ್ ಪಾಯಿಂಟ್ಗೆ ನೀವು ಚೆಕ್ ಮಾಡೋದಾದರೆ ಇನ್ಫೋಸಿಸ್ ಸ್ಟಾಕ್ ಬಂದು ನಮಗೆ ಲಾರ್ಜ್ ಕ್ಯಾಪ್ ಸ್ಟಾಕು ಸಪ್ಲೈ ಝೋನಲ್ಲಿತ್ತು, ಓಕೆನಾ. ಸೊ ಸಪ್ಲೈ ಝೋನ್ ಬರೋ ಟೈಮಲ್ಲಿ ಒಂದು ಮೇಜರ್ ಗ್ಯಾಪ್ ಡೌನ್ ಓಪನ್ ಆಯಿತು. ಗ್ಯಾಪ್ ಡೌನ್ ಓಪನ್ ಆದಮೇಲೆ ಈ ಒಂದು ಹ್ಯಾಮರ್ ಥರ ಏನು ಕಾಣಿಸ್ತದೆ ನಿಮಗೆ ಬಾಟಮಲ್ಲಿ, ನಾನು ಮಾರ್ಕ್ ಮಾಡ್ತಿದ್ದೀನಿ ನೋಡಿ. ಸೊ ಈ ಕ್ಯಾಂಡಲ್ ನೀವು ವಾಲ್ಯೂಮ್ನ ಚೆಕ್ ಮಾಡ್ಕೊಳ್ಳಿ, ವಾಲ್ಯೂಮ್ ಏನಾಗಿದೆ ಅವತ್ತು ನೀವು ಅಬ್ಸರ್ವ್ ಮಾಡಿ. ಬಾಟಮಲ್ಲಿ ನಾವು ಅವತ್ತಿನ ದಿನ ವಾಲ್ಯೂಮ್ ನೋಡಿದಾಗ ಹೈಯೆಸ್ಟ್ ವಾಲ್ಯೂಮ್ ಲಾಸ್ಟ್ ಸಿಕ್ಸ್ ಮಂತ್ಸಲ್ಲಿ ಹೈಯೆಸ್ಟ್ ವಾಲ್ಯೂಮ್ ಏನು ಬಂದಿದೆ, ಆ ವಾಲ್ಯೂಮ್ನ ಬ್ರೇಕ್ಔಟ್ ಮಾಡಿ ಅದಕ್ಕಿಂತ ಟೂ ಟೈಮ್ಸ್ ಅಥವಾ ತ್ರೀ ಟೈಮ್ಸು ಜಾಸ್ತಿ ಬರ್ತಾ ಇದೆ ಇವತ್ತು ವಾಲ್ಯೂಮು. ಸೊ ಇದು ಏನು ಹೇಳ್ತಾ ಇದೆ ಅಂದರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರೋ ಸ್ಟಾಕು ಕಂಟಿನ್ಯೂಸ್ ಆಗಿ ಸಪ್ಲೈ ಝೋನ್ ಕ್ರಿಯೇಟ್ ಆದಾಗ ಯಾರಾದರೂ ಒಬ್ಬ ವ್ಯಾಲ್ಯೂ ಇನ್ವೆಸ್ಟರು ಅಥವಾ ಗ್ರೂಪ್ ಆಫ್ ವ್ಯಾಲ್ಯೂ ಇನ್ವೆಸ್ಟರ್ಸ್ ಏನು ಮಾಡ್ತಾರೆ, ಒಂದು ಪರ್ಟಿಕ್ಯುಲರ್ ಝೋನಲ್ಲಿ ಬಾಟಮಲ್ಲಿ ಒಂದು ದಿನ ಹ್ಯೂಜ್ ವಾಲ್ಯೂಮ್ ಜೊತೆಗೆ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಎಂಟ್ರಿ ಆಗ್ತಾರೆ. ಅದಕ್ಕೆ ನಾನು ನಿಮಗೆ ಪ್ರೀಮಿಯಂ, ಇಂಟ್ರೆನ್ಸಿಕ್ ಮತ್ತು ಡಿಸ್ಕೌಂಟ್ ವ್ಯಾಲ್ಯೂ ಆ ಒಂದು ಝೋನ್ಸ್ನ ಮಾರ್ಕ್ ಮಾಡಿ ತೋರಿಸಿದ್ದು. ಸೊ ಈಗ ವ್ಯಾಲ್ಯೂ ಇನ್ವೆಸ್ಟರ್ ಏನು ಥಿಂಕ್ ಮಾಡ್ತಿದ್ದಾನೆ, ಈ ಲೊಕೇಶನ್ ಬಂದು ಡಿಸ್ಕೌಂಟೆಡ್ ವ್ಯಾಲ್ಯೂ ಅವನ ಪ್ರಕಾರ. ಅದು ಹೇಗೆ ಗೊತ್ತಾಗುತ್ತೆ ನಮಗೆ? ಸಪ್ಲೈ ಝೋನಲ್ಲಿ ಈ ಎಂಟೈರ್ ಕ್ಯಾಂಡಲ್ ಬಂದು ನಮಗೆ ಬೋಲಿಂಜರ್ ಬ್ಯಾಂಡ್ ಕೆಳಗಡೆ ಇರಬೇಕು. ನೋಡಿ, ಈ entire candle plus body wick ಏನು ನಾವು ನೋಡ್ತಿದ್ವಿ, ಪ್ರತಿಯೊಂದು ನಮಗೆ ಲೋವರ್ ಬೋಲಿಂಜರ್ ಬ್ಯಾಂಡ್ ಕೆಳಗಡೆ ಇದೆ. ಸೊ ಅದ್ರ ಜೊತೆಗೆ ಅವತ್ತಿನ ದಿನ ವಾಲ್ಯೂಮ್ ಇದೆಯಲ್ವಾ, ಆ ವಾಲ್ಯೂಮೇ ನಮ್ಗೆ ಕನ್ಫರ್ಮೇಷನ್ ಕೊಡೋದು, ಬಿಗ್ ಇನ್ವೆಸ್ಟರ್ ಎಂಟರ್ ಆಗಿದೆನಾ ಇಲ್ವಾ ಅಂತ ಹೇಳ್ಬಿಟ್ಟು. ವಾಲ್ಯೂಮ್ ಡ್ರೈ ಇದೆ ಅಂತಂದ್ರೆ ನಮ್ಗೆ ಕನ್ಫರ್ಮೇಷನ್ ಇಲ್ಲ, ಅದು ಜಸ್ಟ್ ಟ್ರ್ಯಾಪ್ ಬೇಕಾದರೂ ಆಗಿರ್ಬೋದು. ಸೊ ನಮಗೆ ಹೈಯೆಸ್ಟ್ ವಾಲ್ಯೂಮ್ ಡಾಮಿನೇಷನ್ ಜೊತೆಗೆ ಬರಬೇಕು. Last six months, eight months, one year volume ನಾವೇನು ನೋಡ್ತೀವಿ ಬಾರ್ಸು, ಆ ಎಲ್ಲ ವಾಲ್ಯೂಮ್ ಬಾರ್ಸ್ನ ಡಾಮಿನೇಟ್ ಆಗಿ ಇವತ್ತು ಜಾಸ್ತಿ ಬಂದಿರಬೇಕು. ಆ ಲೊಕೇಶನ್ ನಾವು ವ್ಯಾಲ್ಯೂ ಇನ್ವೆಸ್ಟರ್ ಝೋನ್ ಅಂತ ಕರಿತೀವಿ. ಈಗ ನನಗೆ ವ್ಯಾಲ್ಯೂ ಇನ್ವೆಸ್ಟರ್ ಝೋನ್ ಎಲ್ಲಿ ಕ್ರಿಯೇಟ್ ಆಗಿದೆ? ಎಕ್ಸಾಕ್ಟ್ಲಿ ಈ ಲೊಕೇಶನ್ ವ್ಯಾಲ್ಯೂ ಇನ್ವೆಸ್ಟರ್ ಝೋನ್ create ಆಗಿದೆ. ಸೊ ಈಗ ಇದ್ರ ಇದ್ರ ಕೆಳಗಡೆ ಹೋಗಿದೆ ಅಂತಂದ್ರೆ ಯಾರು ವ್ಯಾಲ್ಯೂ ಇನ್ವೆಸ್ಟರ್ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಎಂಟ್ರಿ ಆಗಿದ್ದಾನೆ ಅವನಿಗೂ ಸಹ ಲಾಸ್ ಆಗುತ್ತೆ. ಸೊ ಅದು ಆಗಕ್ಕೆ ಬಿಡಲ್ಲ, ಯಾಕಂದ್ರೆ ಲಿಕ್ವಿಡಿಟಿ ಪ್ರೊವೈಡರ್ ಆಗಿರ್ತಾರೆ ಇನ್ಸ್ಟಿಟ್ಯೂಷನ್ಸು. ಬಿಗ್ ವ್ಯಾಲ್ಯೂ ಇನ್ವೆಸ್ಟರ್ಸ್ ಏನಾಗಿರ್ತಾರೆ, ಅವ್ರು ಲಿಕ್ವಿಡಿಟಿ ಪ್ರೊವೈಡರ್ ಆಗಿರ್ತಾರೆ. ಲಿಕ್ವಿಡಿಟಿ ಪ್ರೊವೈಡರ್ ಅಂತಂದರೆ ಅವರು ಈಗ ಇಲ್ಲಿ ಏನು ಈಗ ಇಲ್ಲಿ ಒಂದು ಬಿಗ್ ವಾಲ್ಯೂಮ್ನ ನೋಡ್ತಿದ್ರೆ ಫಿಫ್ಟಿ ತ್ರೀ ಮಿಲಿಯನ್ ವಾಲ್ಯೂಮ್ ಇದೆ. So another fifty three another hundred million volume ತರೋಷ್ಟು capacity ಅವ್ರಿಗಿರುತ್ತೆ. ಅದಕ್ಕೆ ನಾವು ಅವ್ರನ್ನ ಲಿಕ್ವಿಡಿಟಿ ಪ್ರೊವೈಡರ್ ಅಂತ ಕರಿತೀವಿ. ಈಗ ಅಲ್ಲಿಂದ ನೆಕ್ಸ್ಟ್ ಸ್ಟಾಕ್ ಏನಾಗಿದೆ ನೀವು ಚೆಕ್ ಮಾಡಿ. ನಮಗೆ ಇಲ್ಲಿಂದ ಮತ್ತೆ ಏನಾಯಿತು, ಒಂದು higher high, higher low, higher high, higher low, higher high, ಅಂದರೆ ಪ್ರೈಸ್ ಅನ್ನೋದು ರೈಸ್ ಆಗೋಕ್ಕೆ ಶುರುವಾಯಿತು. ಸೊ ಈ ಥರ ನಾವು ನಿಫ್ಟಿ ಟೂ ಹಂಡ್ರೆಡ್ ಸ್ಟಾಕ್ಸಲ್ಲಿ ಸ್ಟ್ರಾಂಗ್ ಆಗಿರೋ ಸ್ಟಾಕ್ಸಲ್ಲಿ ವ್ಯಾಲ್ಯೂ ಇನ್ವೆಸ್ಟರ್ ಝೋನ್ನ technical analysis ಮುಖಾಂತರ ಐಡೆಂಟಿಫೈ ಮಾಡ್ಬೋದು. ಸೊ ಈಗ ನಾನು ನಿಮಗೆ ಇನ್ನೂ ಒಂದು ಎಕ್ಸಾಂಪಲ್ ತೋರಿಸ್ಕೊಡ್ತೀನಿ, ಇನ್ನೂ ನೀಟಾಗಿ ಅರ್ಥ ಆಗುತ್ತೆ. ಫ್ಯೂ ಫ್ಯೂ ಮಂತ್ಸ್ ಬ್ಯಾಕ್ ನನಗೆ ಇಂಡಸ್ಇಂಡ್ ಬ್ಯಾಂಕ್ ಬಂದಿತ್ತು. ಫ್ಯೂ ಮಂತ್ಸ್ ಬ್ಯಾಕು ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಇಂಡಸ್ಇಂಡ್ ಬ್ಯಾಂಕು ನನ್ನ ಫ್ರೆಂಡ್ದು ಸಹ ಸುಮಾರು ಹೋಲ್ಡಿಂಗ್ ಇದೆ. ಓಕೆನಾ, ನನ್ನ ಫ್ರೆಂಡು ಸಹ ಇಂಡಸ್ಇಂಡ್ ಬ್ಯಾಂಕ್ನ ಹೋಲ್ಡ್ ಮಾಡಿದ್ರೆ ಅವನು ಯಾವಾಗ ನನಗೆ ಈ ಗ್ಯಾಪ್ ಡೌನ್ ಸಿಗ್ತಾ ಅವತ್ತು ತುಂಬ ಪ್ಯಾನಿಕಲ್ಲಿದ್ದ. ಪ್ಲಸ್ ನಾವು ಡಿಸ್ಕಸ್ ಮಾಡಿದ್ವಿ ಅದ್ರ ಬಗ್ಗೆ ಏನು ಬೆಟರ್ ಅಂತ ಹೇಳ್ಬಿಟ್ಟು. ಮತ್ತು ಕಾನ್ಸೆಪ್ಟ್ ನೋಡಿದಾಗ ನಮಗೆ ಸೇಮ್ ಪ್ಯಾಟರ್ನ್, ಏನು ಡಿಫ್ರೆನ್ಸ್ ಇರಲಿಲ್ಲ. ನೋಡಿ, ಇಂಡಸ್ಇಂಡ್ ಬ್ಯಾಂಕ್ ಏನಾಗ್ತಾ ಇತ್ತು ನಮಗೆ continuation of the down trend. ಇಲ್ಲಿ ನೀವು ಅಬ್ಸರ್ವ್ ಮಾಡಿ ಯಾವ ಥರ ಒಂದು ಪ್ಯಾಟರ್ನ್ ಕ್ರಿಯೇಟ್ ಆಗಿತ್ತು ಅಂತಂದರೆ, ಇಲ್ಲಿ ನೋಡಿ, lower low, lower high, lower low, lower high and lower low. So ಈ ಥರ ಕಂಟಿನ್ಯೂಷನ್ ಆಫ್ the supply ಝೋನಲ್ಲಿತ್ತು same pattern. ಆದಮೇಲೆ ನೆಕ್ಸ್ಟ್ ಬಾಟಮಲ್ಲಿ ಚೆಕ್ ಮಾಡಿ, ಓಕೆನಾ. ಸೊ ಈ ಝೋನ್ನ ನಾನು ಡಿಲೀಟ್ ಮಾಡ್ತೀನಿ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಬಾಟಮಲ್ಲಿ ಏನಾಗ್ತಿದೆ ನನಗೆ ಈ ಕ್ಯಾಂಡಲು ನಾನು ಬೋಲಿಂಜರ್ ಬ್ಯಾಂಡ್ನ ಆ್ಯಡ್ ಮಾಡ್ತಿದ್ದೀನಿ. ನೋಡಿ, ಈ ಕಂಪ್ಲೀಟ್ ಕ್ಯಾಂಡಲ್ ನೀವೇನು ನೋಡ್ತಿದ್ದೀರಾ, ಈ ಕಂಪ್ಲೀಟ್ ಕ್ಯಾಂಡಲ್ ಬಂದು below the lower Bollinger band ಇದೆ. ಏನು ಈ ಬಾಟಮ್ ಲೋವರ್ ಬೋಲಿಂಜರ್ ಬ್ಯಾಂಡ್ ಇದೆ ಅದರ ಕೆಳಗಡೆ ಕ್ಲೋಸ್ ಆಗಿದೆ. ಎಂಟೈರ್ ಬಾಡಿ ಪ್ಲಸ್ ವಿಕ್ ಎರಡು ಅದ್ರ ಕೆಳಗಡೆನೇ ಇದೆ. ಸೊ ಅವತ್ತಿನ ದಿನ twelfth March twenty twenty five highest volume ಬಂದಿರಬೇಕು, ಹೈಯೆಸ್ಟ್ ವಾಲ್ಯೂಮ್. ಸೊ ನಮಗೆ ಇಲ್ಲಿ ನೋಡಿ, ಆಲ್ಮೋಸ್ಟ್ ನಾನು ಲಾಸ್ಟ್ ಒಂದು ಒನ್ ಇಯರ್ ವಾಲ್ಯೂಮ್ ಹೈಯೆಸ್ಟ್ ವಾಲ್ಯೂಮ್ನ ನಾನು ತಗೊಳ್ಳೋದಾದರೆ ನೋಡಿ, ನನಗೆ ಇಲ್ಲೊಂದು ಹೈಯೆಸ್ಟ್ ವಾಲ್ಯೂಮ್ ಇದೆ, ಆ ಕ್ಯಾಂಡಲ್ ಅದನ್ನು ಬೀಟ್ ಆಗಿದೆ. ಅದರ ಹಿಂದಿನ ದಿನವೂ ಹೈಯೆಸ್ಟ್ ವಾಲ್ಯೂಮ್ ಇತ್ತು, ಅದನ್ನು ಬೀಟ್ ಮಾಡಿದ್ದೇನೆ. ಸೊ ಇದರ ಅರ್ಥ ಏನಂತಂದರೆ ವ್ಯಾಲ್ಯೂ ಇನ್ವೆಸ್ಟರು ಇಲ್ಲಿ ಝೋನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ. ಈ ಪರ್ಟಿಕ್ಯುಲರ್ ಕ್ಯಾಂಡಲ್ ಏನಿದೆ ಇದು ಬಂದು ವ್ಯಾಲ್ಯೂ ಇನ್ವೆಸ್ಟರ್ ಝೋನ್ ಅಂತ ಕರಿತೀವಿ. ಸೊ ಒನ್ಸ್ ನಮಗೆ ವ್ಯಾಲ್ಯೂ ಇನ್ವೆಸ್ಟರ್ ಝೋನ್ ಕನ್ಫರ್ಮೇಷನ್ ಆದಮೇಲೆ ಅಲ್ಲಿಂದ ನೆಕ್ಸ್ಟ್ ಸ್ಟಾಕ್ ಏನಾಗಿದೆ ಚೆಕ್ ಮಾಡಿ, ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಅಲ್ಲಿಂದ higher high, higher low, higher high, long accumulation higher low, ಮತ್ತು higher high, higher low, Higher high. ಅಂದರೆ ಪ್ರೈಸ್ ಅನ್ನೋದು ಒನ್ಸ್ ವ್ಯಾಲ್ಯೂ ಇನ್ವೆಸ್ಟರ್ ಎಂಟ್ರಿ ಆದಮೇಲೆ ಅಲ್ಲಿಂದನೇ ಪ್ರೈಸು ಅಪ್ ಹೋಗ್ತಾ ಇದೆ. ಸೊ ಸುಮಾರು ಜನ ಇಲ್ಲಿ ಪ್ಯಾನಿಕಲ್ಲಿ ಎಕ್ಸಿಟ್ ಆಗ್ತಾರೆ. ಸೊ ನಾವು ಎಕ್ಸಿಟ್ ಆಗೋದೇ ಇನ್ಸ್ಟಿಟ್ಯೂಷನ್ಸ್ ಎಂಟ್ರಿ ಆಗಿರುತ್ತೆ. ಸೊ ಇದು ವ್ಯಾಲ್ಯೂ ಇನ್ವೆಸ್ಟರ್ ಏರಿಯಾ ಝೋನ್, ಅಂದರೆ ಡಿಸ್ಕೌಂಟೆಡ್ ವ್ಯಾಲ್ಯೂನಲ್ಲಿ ಇನ್ವೆಸ್ಟರು ಎಂಟ್ರಿ ಆಗುವಂಥ ಝೋನ್ ಆಗಿರುತ್ತೆ. ಆ್ಯಂಡ್ ಇಂಡಸ್ಇಂಡ್ ಬ್ಯಾಂಕು ಸಹ ನಮಗೆ ಅದು ನಿಫ್ಟಿ ಫಿಫ್ಟಿ ಅಥವಾ ನಿಫ್ಟಿ ಹಂಡ್ರೆಡಲ್ಲಿ ಬರುವಂಥ ಸ್ಟಾಕ್ ಆಗಿದೆ. ಸೊ ನೆಕ್ಸ್ಟು ಇನ್ನೂ ಒಂದು ಎಕ್ಸಾಂಪಲ್ ತೋರಿಸ್ಕೊಡ್ತೀನಿ, ಇನ್ನೂ ನೀಟಾಗಿ ಅರ್ಥ ಆಗುತ್ತೆ. Let's say I C I C I Prudential Life Insurance ಅಂತ. ಸೊ ನಾವು I C I C I Prudential Life Insurance ಸಹ ನೋಡುವಾಗ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ನಮಗೆ ಹೈಯೆಸ್ಟ್ ಪಾಯಿಂಟ್ ಯಾವುದು? ಇಲ್ಲಿ ನಾನು ಬೋಲಿಂಜರ್ ಬ್ಯಾಂಡ್ನ ಡಿಸೇಬಲ್ ಮಾಡ್ತೀನಿ. ನೀವು ಚೆಕ್ ಮಾಡಿ, ಸಪ್ಲೈ ಝೋನಲ್ಲಿ ಇತ್ತು ಈ ಸ್ಟಾಕು. ನಮಗೆ lower low, lower high, lower low, lower high, equal low, lower high and lower low. So overall ನಾನು ಈ ಒಂದು ಝೋನ್ನ ನೋಡೋದಾದ್ರೆ ನನಗೆ ಹೈಯೆಸ್ಟ್ ಪಾಯಿಂಟ್ ಇಂದ ಸಪ್ಲೈಲಿದೆ ಸ್ಟಾಕ್ ಇದು. ಸೊ ಅದಾದಮೇಲೆ ಒಂದು ಪರ್ಟಿಕ್ಯುಲರ್ ಝೋನಲ್ಲಿ ನಮ್ಗೆ ಏನಾಯಿತು? Big buying candle with a big domination volume ಬಂತು. ಆ ಎಂಟೈರ್ ಕ್ಯಾಂಡಲ್ ಬಂದು ನಮಗೆ ಬಿಲೋ ಲೋವರ್ ಬೋಲಿಂಜರ್ ಬ್ಯಾಂಡ್ ಕೆಳಗಡೆ ಇತ್ತು. ಸೊ ಈಗ ನಮಗೆ ಸಪ್ಲೈ ಝೋನ್ ಏನು ಹೇಳ್ತಾ ಇದೆ? ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಒಂದು ಸ್ಟಾಕು, ಇನ್ಶೂರೆನ್ಸ್ ಕಂಪನಿ, ನಮಗೆ ಲೋವರ್ ಬೋಲಿಂಜರ್ ಬ್ಯಾಂಡ್ ಕೆಳಗಡೆ entire body plus wick create ಆಗಿ ಅದು ಗ್ರೀನಲ್ಲಿ ಇರಬೇಕು, ವಿತ್ ಹೈಯೆಸ್ಟ್ ವಾಲ್ಯೂಮ್ ಡಾಮಿನೇಷನ್ ಆಗ್ತದೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, I C I C I Prudential Life ಇನ್ಶೂರೆನ್ಸಲ್ಲಿ ಅದೇ ಹೈಯೆಸ್ಟ್ ವಾಲ್ಯೂಮ್. ಲಾಸ್ಟ್ ನಾನು ಒಂದು ಸಿಕ್ಸ್ ಮಂತ್ಸ್, ಏಯ್ಟ್ ಮಂತ್ಸ್ ಡಾಟಾನ ಚೆಕ್ ಮಾಡೋದಾದ್ರೆ ಅವತ್ತೇ ನನಗೆ ಹೈಯೆಸ್ಟ್ ವಾಲ್ಯೂಮ್ ಅನ್ನೋದು ಬಂದಿದೆ. ಸೊ ಇದು ಬಂದು ನಮ್ಗೆ ಏನು ಹೇಳ್ತಾ ಇದೆ ಅಂತಂದರೆ, ವ್ಯಾಲ್ಯೂ ಇನ್ವೆಸ್ಟರ್ ಝೋನು. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಅಡ್ವಾಂಟೇಜ್ ಏನಂತಂದರೆ, ಫಂಡಮೆಂಟಲಿ ಸ್ಟ್ರಾಂಗ್ ಇರೋ ಸ್ಟಾಕು ಬಾಟಮಲ್ಲಿ ನಮಗೆ ಡಿಸ್ಕೌಂಟೆಡ್ ವ್ಯಾಲ್ಯೂನಲ್ಲಿ ಸಿಗ್ತಾ ಇದೆ ಅಂತಂದರೆ ವ್ಯಾಲ್ಯೂ ಇನ್ವೆಸ್ಟರ್ ಎಂಟ್ರಿ ಆಗ್ತಾನಲ್ವ, ವಾಲ್ಯೂಮ್ ಜೊತೆಗೆ ನಮ್ಗೆ ಕನ್ಫರ್ಮೇಷನ್ ಸಿಗುತ್ತೆ. ಇನ್ ಕೇಸ್ ಡೌನ್ ಹೋಯ್ತಂದರೆ ಅವನಿಗೂ ಸಹ ಲಾಸ್ ಆಗುತ್ತೆ. ಅದನ್ನು ಆಗಕ್ಕೆ ಆ ವ್ಯಾಲ್ಯೂ ಇನ್ವೆಸ್ಟರ್ ಬಿಡಲ್ಲ, ಯಾಕಂದರೆ ಅವ್ರು ಲಿಕ್ವಿಡಿಟಿ ಪ್ರೊವೈಡರ್ ಆಗಿರ್ತಾರೆ. ಸೊ ಇಲ್ಲಿ ನೆಕ್ಸ್ಟ್ ನಮಗೆ ಅಡ್ವಾಂಟೇಜ್, ಮೇನ್ ಅಡ್ವಾಂಟೇಜ್ ಈ ಒಂದು ಸ್ಟ್ರಾಟಜಿನಲ್ಲಿ ಆ ಸ್ಟಾಕು ನೆಕ್ಸ್ಟ್ ಫ್ಯೂ ಮಂತ್ಸು ಬುಲ್ಲಿಶಲ್ಲೇ ಇರುತ್ತೆ ಅಥವಾ ನೆಕ್ಸ್ಟ್ ಫ್ಯೂ ಇಯರ್ಸ್ ಬುಲ್ಲಿಶಲ್ಲೇ ಇರುತ್ತೆ, ಓಕೆನಾ? ಸೊ ನೀವು ಅಬ್ಸರ್ವ್ ಮಾಡಿ, ಮತ್ತೆ ಈ ಸ್ಟಾಕ್ ಏನಾಯಿತು ನನಗೆ? ಇಲ್ಲಿಂದ higher high, pull back, higher high, almost equal pull back, ಮತ್ತೆ ಹೈಯರ್ ಹೈ, ಮತ್ತೆ ಪುಲ್ ಬ್ಯಾಕ್, ಮತ್ತೆ ಹೈಯರ್ ಹೈ ಅನ್ನೋದು ಸ್ಟಾಕ್ ಈ ಥರ ಅಪ್ ಟ್ರೆಂಡಲ್ಲಿ ಹೋಗ್ತಾ ಇದೆ. ಸೊ ಈ ಥರ ನಾವು ವ್ಯಾಲ್ಯೂ ಇನ್ವೆಸ್ಟರ್ ಝೋನ್ನ technical analysis ಮುಖಾಂತರ ಐಡೆಂಟಿಫೈ ಮಾಡಿ ಡಿಸ್ಕೌಂಟ್ ಝೋನಲ್ಲಿ ನಾವು ಕಾನ್ಫಿಡೆಂಟಿಂದ ಆಪರ್ಚುನಿಟೀಸ್ನ ಹುಡುಕ್ಬೋದು. ಈಗ ಕ್ವಶನ್ ಏನಂತಂದರೆ, ಹೇಗೆ ನಾನು ಸ್ಕ್ಯಾನರ್ನ ಬಿಲ್ಡ್ ಮಾಡೋದು? ನೀವು ಒಂದು ಕಾಮನ್ ಲಾಜಿಕ್ನ ಅಬ್ಸರ್ವ್ ಮಾಡಿ. ಈ ಎಲ್ಲ ಸ್ಟಾಕ್ಸು ಹೆವಿ ವೆಯ್ಟ್ ಸ್ಟಾಕ್ಸ್, ಓಕೆನಾ? ಆ್ಯಂಡ್ ಸೆಕೆಂಡ್ ಥಿಂಗ್ ಬಂದು, ಈ ಸ್ಟಾಕ್ಸಲ್ಲಿ ಬಂದು ನಮಗೂ ಮೇಯ್ನ್ ಏನು ಚೆಕ್ ಮಾಡ್ತಂದರೆ, ಒಂದು ಗ್ಯಾಪ್ ಡೌನ್ ಆಗಿರುತ್ತೆ, either one or two percent gap down ಆಗಿರುತ್ತೆ. ಮೇಯ್ನ್ ಬಂದು ಗ್ರೀನ್ ಕ್ಯಾಂಡಲ್ ವಿತ್ ವಾಲ್ಯೂಮ್, ಓಕೆನಾ? ಅದು ಎಂಟೈರ್ ಕ್ಯಾಂಡಲ್ ಬಂದು ಬಿಲೋ ಲೋವರ್ ಬೋಲಿಂಜರ್ ಬ್ಯಾಂಡಲ್ಲಿ ಇರಬೇಕು. ಸೊ ಇದಿಷ್ಟು ಕಂಡೀಷನ್ ನಾನು ಹೇಗೆ ಸ್ಕ್ಯಾನರ್ ಬಿಲ್ಡ್ ಮಾಡೋದು? ಸೊ ನಾನು ನಿಮಗೆ ಸ್ಕ್ಯಾನರ್ನ ಹೇಗೆ ಬಿಲ್ಡ್ ಮಾಡೋದಂತ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತೀನಿ. ಗೂಗಲಲ್ಲಿ ಹೋಗ್ಬಿಟ್ಟು ಚಾರ್ಟಿಂಗ್ ಅಂತ ಟೈಪ್ ಮಾಡಿ. ಸೊ ಇಲ್ಲಿ ಫಸ್ಟ್ ವೆಬ್ಸೈಟ್ ಏನು ಕಾಣಿಸ್ತಾ ಇದೆ, ಇದು ಬಂದು ಚಾರ್ಟಿಂಗ್ ವೆಬ್ಸೈಟು. ಓಪನ್ ಮಾಡಿ. ನಾನು ಆಲ್ರೆಡಿ ಲಾಗಿನ್ ಆಗಿದೆ. ಡ್ಯಾಶ್ ಬೋರ್ಡಲ್ಲಿ ಹೋಗ್ತೀನಿ. ಡ್ಯಾಶ್ ಬೋರ್ಡಲ್ಲಿ ನನಗೆ ಸ್ಕ್ಯಾನರ್ ಸಿಗುತ್ತೆ. If in case ನಾವು ಆಲ್ರೆಡಿ ಏನಾದರೂ ಸ್ಕ್ಯಾನರ್ಸ್ನ ಬಿಲ್ಡ್ ಮಾಡಿದ್ರೆ ಅದ್ರ ಲಿಸ್ಟ್ ಬರುತ್ತೆ. ಸ್ಕ್ರೀನ್ಸಲ್ಲಿ ನೀವು ಕರ್ಸರ್ನ ಪ್ಲೇಸ್ ಮಾಡಿದ್ದೀರಾ ಅಂತಂದರೆ ಅಲ್ಲಿ ಕ್ರಿಯೇಟ್ ಸ್ಕ್ಯಾನ್ ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಫಸ್ಟ್ ನೀವೇನು ಚೂಸ್ ಮಾಡ್ತೀರಾ? ಕ್ಯಾಶ್ ಸೆಗ್ಮೆಂಟ್ನ ನಿಫ್ಟಿ ಟೂ ಹಂಡ್ರೆಡ್ ತಗೊಳ್ಳೋಣ, ಓಕೆನಾ? Only Nifty two hundred stock ಮಾತ್ರ ಸ್ಟಿಕ್ ಆಗೋಣ. ಮತ್ತು ನೆಕ್ಸ್ಟ್ ಬಂದು ಹೈ ಅಂತ ತಗೊಳ್ಳಿ. High less than high less than lower Bollinger Band ಅಂತ ತಗೊಳ್ಳಿ. Daily high less than lower Bollinger Band. Next close greater than open ತಗೊಳ್ಳಿ, ಅಂದರೆ ಗ್ರೀನ್ ಕ್ಯಾಂಡಲ್ ಇರಬೇಕು. ಆ್ಯಂಡ್ ಥರ್ಡ್ ಕಂಡೀಷನ್ ಬಂದು ವಾಲ್ಯೂಮ್ ಗ್ರೇಟರ್ ದೆನ್ ಮ್ಯಾಕ್ಸ್ ಅಂತ ಟೈಪ್ ಮಾಡಿ. ಮ್ಯಾಕ್ಸ್ ಇಲ್ಲಿ ಬ್ರಾಕೆಟಲ್ಲಿ ನಂಬರ್ ಇರೋದನ್ನು ವಾಲ್ಯೂಮ್ಗೆ ಚೇಂಜ್ ಮಾಡಿ. ಇಲ್ಲಿ ಟ್ವೆಂಟಿ ಡೇಸ್ ಇರೋದನ್ನು ಸೊ ನಾವು around one twenty five days ತಗೊಳ್ಳೋಣ. ಇನ್ನು one twenty five days max ಇರಬೇಕು ನನಗೆ, ಮ್ಯಾಕ್ಸಿಮಮ್ ವಾಲ್ಯೂಮ್ನ ಬೀಟ್ ಆಗಿರಬೇಕು. So daily volume greater than one ಡೇಗೋ max or last one twenty five days ವಾಲ್ಯೂಮ್ನ beet ಆಗಿ ಇವತ್ತು ಬಂದಿರಬೇಕು. ಇದಿಷ್ಟು ಬೇಸಿಕ್ ಕಂಡೀಷನ್ನ ಸೆಟ್ ಮಾಡಿಕೊಂಡು ಸೇವ್ ಮಾಡಿ ಈ ಸ್ಕ್ಯಾನರ್ಗೆ Value Investor Zone ಅಂತ ಟೈಪ್ ಮಾಡಿ. ಇನ್ವೆಸ್ಟರ್ ಝೋನ್ ಅಂತ ಟೈಪ್ ಮಾಡಿ. ಓಕೆನಾ? ಆ ಸ್ಕ್ಯಾನರ್ಗೆ ಆ ಹೆಸರನ್ನ ಇಡೋಣ. ಓಕೆನಾ? ಸೊ Value Investor Zone ಅಥವಾ ವ್ಯಾಲ್ಯೂ ಇನ್ವೆಸ್ಟರ್ ಎಂಟ್ರಿ ಅಂತಲೂ ತಗೊಳ್ಳಿ. ಸೊ ಸಬ್ಮಿಟ್ ಕೊಡಿ, ಸ್ಕ್ಯಾನರ್ ಸೇವ್ ಆಗುತ್ತೆ. ಸೇವ್ ಆದಮೇಲೆ ನಿಮ್ಗೆ ಇಲ್ಲಿ ಬಾಟಮಲ್ಲಿ ಸ್ಟಾಕ್ಸ್ ಸಿಗುತ್ತೆ. ಯಾವ್ದಾದ್ರು ಕ್ವಾಲಿಫೈಡ್ ಸ್ಟಾಕ್ ಬಂದರೆ ಆ ಸ್ಟಾಕ್ ರಿಸಲ್ಟ್ಸ್ ನಿಮ್ಗೆ ಇಲ್ಲಿ ಬರುತ್ತೆ. ಲೆಟ್ಸ್ ನಾನು ಡೌನ್ಲೋಡ್ ಮಾಡ್ತೀನಿ first. Four eight twenty twenty five Federal ಬ್ಯಾಂಕ್ನ ಚೆಕ್ ಮಾಡೋಣ. ಈ ಲೊಕೇಶನಲ್ಲಿ ಇಲ್ಲಿ ನೀವು ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಫೆಡರಲ್ ನಾನು ಫಸ್ಟು ಬೋಲಿಂಜರ್ ಬ್ಯಾಂಡ್ನ ಡಿಸೇಬಲ್ ಮಾಡಿದ್ದೀನಿ, ಫುಲ್ ವ್ಯೂ ತಗೊತೀನಿ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಫೆಡರಲ್ ಬ್ಯಾಂಕ್ ನಮ್ಗೆ ಏನಾಗ್ತಾ ಇತ್ತು, ಅಗೈನ್ ಇಲ್ಲಿ ನೀವು ಚೆಕ್ ಮಾಡಿ, ಈ ಸ್ಟಾಕ್ ಬಂದು ನಮಗೆ ಎಕ್ಸಾಕ್ಟ್ಲಿ ಲೋಯರ್ ಲೋ ಅಥವಾ ಒಂದು ಇಂಟರ್ನಲ್ಲು ಪುಲ್ ಬ್ಯಾಕ್ ಕ್ರಿಯೇಟ್ ಆಗಿತ್ತು, ಮತ್ತು ಇಲ್ಲೊಂದು ಲೋಯೆಸ್ಟ್ ಪಾಯಿಂಟ್ ಬಂತು. ಸೊ ಓವರ್ ಆಲ್ ನನಗೆ ಆ್ಯಕ್ಚುಲಿ ಇದು ಡಾಟಾ ಏನು ನೋಡ್ತಿದ್ರ ಈ ಲೋಯೆಸ್ಟ್ ಪಾಯಿಂಟು, ಇದು ಇನ್ನೂ ನನಗೆ ಇನ್ನೊಂದು ಲೋಯರ್ ಲೋ ಸಿಕ್ಕಿದ್ರೆ ಇನ್ನೂ ಪ್ರಾಪರ್ ಸಪ್ಲೈಸ್ ಸಿಗ್ತಾ ಇತ್ತು. ಬಟ್ ಈಗ ನನಗೆ ಹೈಯೆಸ್ಟ್ ಕ್ಯಾಂಡಲ್ ಬಂತು, ಒಂದು ಗ್ರೀನ್ ಕ್ಯಾಂಡಲ್ ಬಂತು ಆ್ಯಂಡ್ ಹೈಯೆಸ್ಟ್ ವಾಲ್ಯೂಮ್ ಬಂತು. ನನ್ನ ಕ್ವಶನ್ ಅಂದರೆ, ಇದು ವ್ಯಾಲ್ಯೂ ಇನ್ವೆಸ್ಟರ್ ಏರಿಯಾ ಆಗಿದ್ರೆ ನೆಕ್ಸ್ಟ್ ಏನಾಗುತ್ತೆ? ಪ್ರೈಸು ಪ್ರೈಸ್ ಅಗ್ರೆಸಿವ್ ಆಗಿ ಡೌನ್ ಹೋಗೋಕೆ ಶುರುವಾಗಲ್ಲ, ಅಲ್ಲಿ ಅಕ್ಯುಮುಲೇಟ್ ಆಗುತ್ತೆ ಅಥವಾ ಅಲ್ಲಿಂದ ಮೇಲೆ ಹೋಗುತ್ತೆ. ಎರಡೇ ಆಪ್ಷನ್ ಇರೋದು ಪ್ರೈಸ್ಗೆ. ಸೊ ಈಗ ನನಗೆ ಇಲ್ಲಿ ಏನಾಗ್ತಾ ಇದೆ, ಪ್ರೈಸ್ ಅಕ್ಯುಮುಲೇಟ್ ಆಗ್ತಾ ಇದೆ. ಈಗ ನನಗೆ ಇಮಿಡಿಯೇಟಾಗಿ ಕನ್ಫ್ಯೂಸ್ ಆಗ್ಬೋದು, ಅವತ್ತಿನ ದಿನಾನೇ ನಾನು ಡಿಸಿಷನ್ ತಗೋಬೇಕಂದ್ರೆ ನಂಗೆ ಕನ್ಫ್ಯೂಸ್ ಆಗ್ಬೋದು, ಇದು ವ್ಯಾಲ್ಯೂ ಇನ್ವೆಸ್ಟರ್ ಝೋನ್ ಅಲ್ವಾ ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿಂದ ಪ್ರೈಸು ಒಂದು ತಿಂಗಳು ಹದಿನೈದು ದಿನ ಅಕ್ಯುಮುಲೇಟ್ ಆಗೋಕೆ ಶುರುವಾದಾಗ ಏನಾಗುತ್ತೆ, ಅದು ಕನ್ಫರ್ಮ್ಡ್ ವ್ಯಾಲ್ಯೂ ಇನ್ವೆಸ್ಟರ್ ಎಂಟ್ರಿ ಅದು. ಸೊ ಅವ್ನಿಗೆ let's say ಒಂದು ಐನೂರು ಕೋಟಿ ಶೇರ್ಸ್ ಬೇಕಿಲ್ಲಿ, ಐನೂರು ಕೋಟಿ ವರ್ತ್ ಆಫ್ ಶೇರ್ಸ್ ಬೇಕು. ಸೊ ಅವ್ನಿಗೆ ಒಂದು ಮುನ್ನೂರು ಕೋಟಿ ವರ್ತ್ ಆಫ್ ಶೇರ್ಸ್ ಸಿಕ್ಕಿರುತ್ತೆ. ಇನ್ನೂ ರಿಮೈನಿಂಗ್ ಏನು ಶೇರ್ಸ್ ಬೇಕಾಗಿರುತ್ತೆ ಅದನ್ನ ಅಕ್ಯುಮುಲೇಟ್ ಮಾಡೋ ಟೈಮಲ್ಲಿ ರಿಟೇಲರ್ಸ್ ಗಿವ್ ಅಪ್ ಮಾಡ್ತಾರೆ. ಸೊ ಅವಾಗ ಆ ಒಂದು ಶೇರ್ಸ್ನ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ತಿಂಗಳು ಎರಡು ತಿಂಗಳು ಅಕ್ಯುಮುಲೇಷನ್ ಇರ್ತಾರೆ. ಸೊ ಅಗೇನ್ ಸೇಮ್ ಲಾಜಿಕ್ಕು, ನಮ್ಗೇನಾದರೂ ಆ ಅಕ್ಯುಮುಲೇಷನ್ ಹೈ ಅಥವಾ ಇನ್ವೆಸ್ಟರ್ ಏನು ವ್ಯಾಲ್ಯೂ ಇನ್ವೆಸ್ಟರ್ ಝೋನ್ ಹೈ ಏನಿದೆ ಅದರ ಹೈ ಬ್ರೇಕ್ಔಟ್ ಆದಾಗ ನಾವು ಎಂಟ್ರಿ ತಗೋಬೋದು. ಆ್ಯಂಡ್ ಆ ಲೋಯೆಸ್ಟ್ ಪಾಯಿಂಟ್ ಏನಿದೆ, value investor zone lowest point ಏನಿದೆ ಅದನ್ನು ನಾವು ಎಸ್ ಎಲ್ ಆಗಿ ಪ್ಲೇಸ್ ಮಾಡ್ಕೋಬೋದು. ಅಲ್ಲಿಂದನೇ ಚೆಕ್ ಮಾಡಿ ಫೆಡರಲ್ ಬ್ಯಾಂಕ್ ನಮ್ಗೇನಾಗಿದೆ, ವೆರಿ ಬಿಗ್ ಮೂವ್ ಅನ್ನೋದು ಹೋಗಿದೆ. ಸೊ ಈ ಥರ ವ್ಯಾಲ್ಯೂ ಇನ್ವೆಸ್ಟರ್ ಝೋನ್ನ ಸ್ಕ್ಯಾನರ್ ಮುಖಾಂತರ ಟೆಕ್ನಿಕಲ್ ಅನಾಲಿಸಿಸ್ ಡಾಟ್ನ ಕನೆಕ್ಟ್ ಮಾಡಿ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಸೆಷನ್. ನಿಮ್ಗೇನಾದರೂ ಈ ಒಂದು ಸ್ಟ್ರಾಟಜಿ ಬಗ್ಗೆ ಏನೇ ಕ್ವರೀಸ್ ಇದ್ದರೂ ಕಮೆಂಟ್ ಸೆಷನಲ್ಲಿ ನಿಮ್ಮ ಕ್ವರೀಸ್ನ ತಿಳಿಸಿ. ಸ್ಕ್ಯಾನರ್ ಲಿಂಕ್ನ ಆ್ಯಸ್ ಯೂಶುವಲ್ ಕಮೆಂಟ್ ಸೆಷನಲ್ಲಿ ಪಿನ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಪೇಸ್ಟ್ ಮಾಡಿರ್ತೀನಿ. ಅಲ್ಲಿಂದ ನೀವು ಸ್ಕ್ಯಾನರ್ ಲಿಂಕ್ನ ಕಾಪಿ ಮಾಡಿಕೊಂಡು ನೀವು ಎಷ್ಟು ವರ್ಷ ಡಾಟಾ ಬೇಕು ಬ್ಯಾಕ್ ಟೆಸ್ಟ್ ಮಾಡಿ. ಅದೇ ರೀತಿ ನೀವೇನಾದರೂ ನಮ್ಮ ಟಿ ಎಸ್ ಎಂ ಇನೋವೇಷನ್ ಸಂಸ್ಥೆಗೆ ಜಾಯಿನ್ ಆಗಬೇಕಂತ ಇಂಟ್ರೆಸ್ಟ್ ಇದ್ದರೆ ಡಿಸ್ಪ್ಲೇನಲ್ಲಿ ಬರ್ತಾ ಇರೋ ಕಾಂಟ್ಯಾಕ್ಟ್ ನಂಬರ್ಸ್ ಮುಖಾಂತರ ಥ್ರೂ ವಾಟ್ಸಪ್ ಅಥವಾ ಕಾಲಲ್ಲಿ ಕನೆಕ್ಟ್ ಆಗ್ಬೋದು. ಸೊ ಇದಿಷ್ಟು ಇವತ್ತಿನ session. I wish you all the very best. ಒಳ್ಳೆಯದಾಗಲಿ.